ಹೇ ಸ್ಟೈಲ್ ರಾಜ, ಹೀರೋ ತರ ದಮ್ಮೆಳಿತ್ಯಾ? ನಾನ್ ನಿನ್ ಶ್ವಾಸಕೋಶಕ್ಕೆ ಡಾಂಬರ್ ಬಳ್ದು ನಿನ್ನ ಆಯಸ್ಸನ್ನೇ ಬೂದಿ ಮಾಡ್ತೀನಿ. ಹಲೋ ಕುಡುಕನೆ, ಟೆನ್ಷನ್ ಅಂತ ನನ್ನನ್ ಕುಡಿತ್ಯಾ? ನಾನು ನಿನ್ನ ಲಿವರ್ ಸುಡೋ ಆಸಿಡ್. ನಿನ್ನ ದುಃಖ ಮರ್ಸಲ್ಲ, ನಿನ್ನ ಇಡೀ ಸಂಸಾರವನ್ನೇ ಬೀದಿಗೆ ತರ್ತೀನಿ. ನಾಲ್ಗೆ ಚಪಲಕ್ಕೆ ನನ್ನನ್ ಜಗಿತೀಯಾ? ನಾನ್ ಇವತ್ತು ರುಚಿ ಕೊಡ್ತೀನಿ, ಆದ್ರೆ ನಾಳೆ ನಿನ್ನ ದವಡೆ ಕೊಳಸಿ ನೀರ್ ಕುಡಿಯಕ್ಕೂ ಆಗದಾಗೆ ಮಾಡ್ತೀನಿ. ಹಲೋ ಫ್ಯಾಷನ್ ಗಿರಾಕಿ, ಬಾಯಾರ್ಕೆ ಅಂತ ಕುಡಿತೀಯಾ? ನನ್ನಲ್ಲಿರೋದು ನೀರಲ್ಲ, ಆಸಿಡ್. ನಿನ್ನ ಗಟ್ಟಿ ಮೂಳೆನ ಬಿಸ್ಕತ್ ತರ ಮುರಿತೀನಿ. ಹಲೋ ಸ್ಕ್ರೋಲ್ ಮಾಡೋ ಸೋಂಬೇರಿ, ನಿದ್ದೆ ಬಿಟ್ಟು ನನ್ನನ್ನೇ ನೋಡ್ತೀಯಾ? ನಾನು ನಿನ್ನ ಕಣ್ಣು ಕುರುಡು ಮಾಡಿ ನಿನ್ನ ಮೆದುಳನ್ನೇ ಮರಗಟ್ಟಿಸ್ತೀನಿ. ಏಯ್ ನಾಜೂಕ್ ಮನುಷ್ಯ, ಸಣ್ಣ ನೋವು ಮಾತ್ರೆ ನುಂಗ್ತೀಯಾ? ನೋವು ಮರೆಸ್ತೀನಿ, ಆದ್ರೆ ಬಾಡಿಗೆಗೆ ನಿನ್ ಕಿಡ್ನಿನೇ ಕಿತ್ಕೊಳ್ತೀನಿ. ನಾವೆಲ್ರೂ ಸೇರಿ ನಿನ್ನ ಸಮಾಧಿ ಕಟ್ಟೋ ಮುಂಚೆ ಎಚ್ಚೆತ್ಕೋ. ನಮ್ಮನ್ನ ಬಿಡೋ ತಾಕತ್ ನಿನ್ಗಿದ್ರೆ ಈಗ್ಲೇ I quit ಅಂತ ಕಮೆಂಟ್ ಮಾಡಿ ತೋರ್ಸು.